ನಮಸ್ಕಾರ, eedinake ಸ್ವಾಗತ. ನಾನು ಜಿ ಎಂ ಪವಿತ್ರ. ಸ್ವಾತಂತ್ರ್ಯ ಹೋರಾಟದ ಸಮಯದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಆರ್ ಎಸ್ ಎಸ್ನ ಸ್ಥಾಪಕ ಕೆ ಬಿ ಹೆಡ್ಗೇವಾರ್ ಸೇರಿದಂತೆ ಹಲವು ಸದಸ್ಯರು ಜೈಲಿಗೆ ಹೋಗಿದ್ದಾರೆ ಅಂತ ಪ್ರಧಾನಿ Narendra Modi ಬುಧವಾರ ಅಂದ್ರೆ ಅಕ್ಟೋಬರ್ ಒಂದರಂದು ನಡೆದಂತಹ ಆರ್ ಎಸ್ ಎಸ್ನ ನೂರನೇ ವರ್ಷಾಚರಣೆಯಲ್ಲಿ ಹೇಳಿದ್ದಾರೆ. ತಮ್ಮ ಭಾಷಣದಲ್ಲಿ ಮೋದಿ ಆರ್ ಎಸ್ ಎಸ್ನ ನೂರು ವರ್ಷಗಳ ಪ್ರಯಾಣ ತ್ಯಾಗ, ನಿಸ್ವಾರ್ಥ ಸೇವೆ, ರಾಷ್ಟ್ರ ನಿರ್ಮಾಣ ಮತ್ತು ಶಿಸ್ತಿನ ಅಸಾಧಾರಣ ಉದಾಹರಣೆಯಾಗಿದೆ ಅಂತ ಕೊಂಡಾಡಿದ್ದಾರೆ. ಸಂಘದ ಶತಮಾನೋತ್ಸವ ವರ್ಷದಂಥ ಅದ್ಭುತ ಸಂದರ್ಭವನ್ನ ವೀಕ್ಷಿಸುವ ಅವಕಾಶ ನಮಗೆ ದೊರೆತಿರೋದು ನಮ್ಮ ಪೀಳಿಗೆಯ ಸ್ವಯಂ ಸೇವಕರ ಅದೃಷ್ಟ ಅಂತ ಮೋದಿ ಹೇಳಿದ್ದಾರೆ. ಆರ್ ಎಸ್ ಎಸ್ ಸಮಾಜದ ವಿವಿಧ ವರ್ಗಗಳ ಜೊತೆಗೆ ಕೆಲಸ ಮಾಡಿದೆ, ಆದರೆ ಅದರ ವಿವಿಧ ವಿಭಾಗಗಳ ನಡುವೆ ಯಾವುದೇ ಸಂಘರ್ಷ ಉಂಟಾಗಿಲ್ಲ. ಯಾಕಂದ್ರೆ ಅವರೆಲ್ಲರೂ ರಾಷ್ಟ್ರ ಮೊದಲು ಅನ್ನೋ ತತ್ವದ ಅಡಿಯಲ್ಲಿ ಕಾರ್ಯನಿರ್ವಹಿಸ್ತಿದ್ದಾರೆ ಅಂತ ಹೇಳಿದ್ದಾರೆ. ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡು ಎನ್ನುವಂತೆ ಮೋದಿ ಹೇಳಿರೋದನ್ನ ಸತ್ಯದ ಒರೆಗೆ ಹಚ್ಚಿ ಪರೀಕ್ಷಿಸಬೇಕಾಗಿದೆ. ಸ್ವಾತಂತ್ರ್ಯ ಹೋರಾಟದ ಸಮಯದಲ್ಲಿ ಆರ್ ಎಸ್ ಎಸ್ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಭಾಗವಹಿಸಿತ್ತು, ಹಲವಾರು ಸ್ವಾತಂತ್ರ್ಯ ಹೋರಾಟಗಾರರಿಗೆ ಆಶ್ರಯ ಕೊಟ್ಟಿತ್ತು ಅಂತ ಸಹ ಹೇಳಿದ್ದಾರೆ. ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಮಹಾರಾಷ್ಟ್ರದ ಚಿಮೂರ್ನಲ್ಲಿ ನಡೆದಂತಹ ಆಂದೋಲನದ ಸಂದರ್ಭದಲ್ಲಿ ಆರ್ ಎಸ್ ಎಸ್ ಕಾರ್ಯಕರ್ತರು ಬ್ರಿಟಿಷರ ಕೈಯಲ್ಲಿ ನರಳಿದ್ರಂತೆ. ಸ್ವಾತಂತ್ರ್ಯದ ನಂತರ ಆರ್ ಎಸ್ ಎಸ್ ಹೈದರಾಬಾದ್ನ ನಿಜಾಮರ ಕೈಯಲ್ಲಿ ನರಳಿತ್ತು. ಗೋವಾ, ದಾದ್ರಾ ಮತ್ತು ನಗರ ಹವೇಲಿಯ ಸ್ವಾತಂತ್ರ್ಯದ ಸಮಯದಲ್ಲಿ ಆರ್ ಎಸ್ ಎಸ್ ಕೂಡ ತ್ಯಾಗ ಮಾಡಿತ್ತು ಅಂತ ಮೋದಿ ಹಾಡಿ ಹೊಗಳಿದ್ದಾರೆ. ಸ್ವಾತಂತ್ರ್ಯದ ನಂತರ ಆರ್ ಎಸ್ ಎಸ್ ಅನ್ನ ಹತ್ತಿಕ್ಕೋಕೆ ಪ್ರಯತ್ನಗಳು ನಡೆದಿದೆ. ಅದು ಮುಖ್ಯವಾಹಿನಿಗೆ ಬರದಂತೆ ತಡೆಯೋಕೆ ಲೆಕ್ಕವಿಲ್ಲದಷ್ಟು ಪಿತೂರಿಗಳನ್ನ ರೂಪಿಸಲಾಗಿದೆ. ನಿಷೇಧಗಳು ಮತ್ತು ಪಿತೂರಿಗಳನ್ನ ಎದುರಿಸ್ತಾ ಇದ್ರು ಸಹ ಆರ್ ಎಸ್ ಎಸ್ ಯಾರ ವಿರುದ್ಧವೂ ಎಂದಿಗೂ ಕಹಿಯಾಗಿರ್ಲಿಲ್ಲ ಅಂತ ತಿಳಿಸಿದ್ದಾರೆ. ಗಾಂಧೀಜಿಯವರನ್ನ ಹತ್ಯೆ ಮಾಡಿದ ನಾಥುರಾಮ್ ಗೋಡ್ಸೆ ಇದೇ ಆರ್ ಎಸ್ ಎಸ್ ಸಂಘಟನೆಯಲ್ಲಿ ಭಾಷಣಕಾರನಾಗಿದ್ದ. ಇಂತಹ ಸಂಘಟನೆಯ ನೂರು ವರ್ಷದ ಶತಮಾನೋತ್ಸವ ಆಚರಣೆ ಮಾಡ್ತಾ ಇರೋದು ದೇಶದ ಇತಿಹಾಸಕ್ಕೆ ಕಳಂಕದಂತೆ. ಆರ್ ಎಸ್ ಎಸ್ ಕೈಗಳು ಮಹಾತ್ಮ ಗಾಂಧೀಜಿಯವರ ರಕ್ತದ ಕಲೆಗಳಿಂದ ತುಂಬಿಕೊಂಡಿದೆ ಅಂತ Congress ಹೇಳಿದೆ. ಸ್ವಾತಂತ್ರ್ಯ ನಂತರ ಮಹಾತ್ಮ ಗಾಂಧಿಯವರ ಹತ್ಯೆ ಬಳಿಕ ಸಾವಿರದ ಒಂಬೈನೂರ ಎಪ್ಪತ್ತೈದರಿಂದ ಸಾವಿರದ ಒಂಬೈನೂರ ಎಪ್ಪತ್ತೇಳರವರೆಗೆ ತುರ್ತು ಪರಿಸ್ಥಿತಿಯ ಸಮಯದಲ್ಲಿ ಮತ್ತು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಅಯೋಧ್ಯೆಯಲ್ಲಿ ಬಾಬ್ರಿ ಮಸೀದಿ ಧ್ವಂಸದ ನಂತರ ಹೀಗೆ ಆರ್ ಎಸ್ ಎಸ್ ಅನ್ನ ಮೂರು ಬಾರಿ ನಿಷೇಧಿಸಲಾಗಿತ್ತು. ಅಂಥ ಆರ್ ಎಸ್ ಎಸ್ನ ಶತಮಾನೋತ್ಸವದ ನೆನಪಿಗೆ ಮೋದಿ ಅಂಚೆ ಚೀಟಿ ಮತ್ತು ನಾಣ್ಯ ಬಿಡುಗಡೆ ಮಾಡಿದ್ದಾರೆ. ಮಹಾತ್ಮ ಗಾಂಧಿಯವರು ಆರ್ ಎಸ್ ಎಸ್ ಅನ್ನ ಗೌರವದಿಂದ ನೋಡ್ತಾ ಇದ್ರು ಅಂತ ತೋರ್ಸೋಕೆ ಆರ್ ಎಸ್ ಎಸ್ ಹಾಗೂ BJP ನಿರಂತರ ವ್ಯರ್ಥ ಪ್ರಯತ್ನಗಳನ್ನ ಮಾಡ್ತಾ ಬಂದಿದೆ. ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಬ್ರಿಟಿಷರ ವಿರುದ್ಧ ಶುರುವಾದಂತಹ ಕ್ವಿಟ್ ಇಂಡಿಯಾ ಚಳುವಳಿ ಸಮಯದಲ್ಲಿ ಇಡೀ ದೇಶ ಜೈಲಿಗೆ ಹೋಗ್ತಾ ಇದ್ದಾಗ ಆರ್ ಎಸ್ ಎಸ್ ಈ ಚಳುವಳಿಯನ್ನ ಹತ್ತಿಕ್ಕೋಕೆ ಬ್ರಿಟಿಷರಿಗೆ ಸಹಾಯ ಮಾಡ್ತಾ ಇತ್ತು. ಆರ್ ಎಸ್ ಎಸ್ ಮಹಾತ್ಮ ಗಾಂಧಿ, ಭಗತ್ ಸಿಂಗ್ ಮತ್ತು ಚಂದ್ರಶೇಖರ್ ಆಜಾದ್ ಅವರಂತಹ ದೇಶಭಕ್ತರು ಮತ್ತು ಕ್ರಾಂತಿಕಾರಿಗಳನ್ನ ಅರಾಜಕತಾವಾದಿಗಳು ಅಂತ ಕರೆದಿತ್ತು. ಬ್ರಿಟಿಷ್ ಆಳ್ವಿಕೆಯ ಪರವಾಗಿ ಕೆಲಸ ಮಾಡಿತ್ತು. ಹಿಂದುತ್ವ ಸಂಘಟನೆಯು ಹಿಂದೂಗಳು ಮತ್ತು ಮುಸ್ಲಿಮರ ನಡುವೆ ಕೋಮು ವಿಭಜನೆಯನ್ನು ಸೃಷ್ಟಿಸಿತು. ಜನವರಿ ಮೂವತ್ತು ಸಾವಿರದ ಒಂಬೈನೂರ ನಲವತ್ತೆಂಟರಂದು ನವದೆಹಲಿಯಲ್ಲಿ ಮಹಾತ್ಮ ಗಾಂಧಿಯನ್ನ ನಾಥುರಾಮ್ ಗೋಡ್ಸೆ ಹತ್ಯೆ ಮಾಡ್ತಾರೆ.
ಗೋಡ್ಸೆ ಆರ್ ಎಸ್ ಎಸ್ ಸದಸ್ಯ ಆಗಿದ್ದ. ಆದ್ರೆ ಈ ಹತ್ಯೆಗೆ ಬಹಳ ಹಿಂದೆನೆ ಆತ ಆರ್ ಎಸ್ ಎಸ್ ಅನ್ನ ತೊರೆದಿದ್ದ ಅಂತ ಆರ್ ಎಸ್ ಎಸ್ ಹೇಳ್ಕೊಳ್ಳತ್ತೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಆದ್ರೆ ನಾಥುರಾಮ್ ಗೋಡ್ಸೆ ಅವರ ಸಹೋದರ ಗೋಪಾಲ್ ಗೋಡ್ಸೆ ಹೇಳ್ತಾರೆ, ಗಾಂಧಿಯವರ ಹತ್ಯೆಯ ನಂತರ ಆರ್ ಎಸ್ ಎಸ್ ಬಹಳಷ್ಟು ತೊಂದರೆಯಲ್ಲಿತ್ತು, ಅದೇ ಕಾರಣಕ್ಕೆ ಅವರು ಆರ್ ಎಸ್ ಎಸ್ ಅನ್ನ ಬಿಟ್ಟಿದ್ರು ಅಂತ ಹೇಳಿರೋದು. ಆದ್ರೆ ಸತ್ಯ ಏನು ಅಂತಂದ್ರೆ ನಾಥುರಾಮ್ ಗೋಡ್ಸೆ ಆರ್ ಎಸ್ ಎಸ್ ಅನ್ನ ಬಿಟ್ಟಿರ್ಲಿಲ್ಲ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ಡಾಕ್ಟರ್ ಕೊಯನ್ ರಾಡ್ ಎಲ್ಸ್ ಎರಡ್ ಸಾವಿರದ ಒಂದರಲ್ಲಿ ಬರೆದಂಥ ಗಾಂಧಿ ಮತ್ತು ಗೋಡ್ಸೆ ಪುಸ್ತಕದಲ್ಲಿ ನಾಥುರಾಮ್ ನಡೆಸಿದ ಗಾಂಧಿ ಹತ್ಯೆ ನಂತರದ ಕಠಿಣ ಸ್ಥಿತಿಯಲ್ಲಿ ಆರ್ ಎಸ್ ಎಸ್ಗೆ ಹೆಚ್ಚಿನ ತೊಂದರೆ ಉಂಟು ಮಾಡಿದ್ದನ್ನ ತಪ್ಪಿಸೋಕೆ, ಆರ್ ಎಸ್ ಎಸ್ಗೆ ತನ್ನೊಂದಿಗೆ ಯಾವುದೇ ಸಂಬಂಧ ಇಲ್ಲ ಅನ್ನೋ ಅಭಿಪ್ರಾಯವನ್ನ ಸೃಷ್ಟಿಸೋಕೆ ಸಂಚನ ರೂಪಿಸಿದ್ರು ಅಂತ ಬರೆದಿದ್ದಾರೆ. ನಾಥುರಾಮ್ ಗೋಡ್ಸೆ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಆರ್ ಎಸ್ ಎಸ್ಗೆ ಸೇರ್ತಾರೆ ಮತ್ತು ಆರ್ ಎಸ್ ಎಸ್ ನ ಪ್ರಮುಖ ಭಾಷಣಕಾರ ಮತ್ತು ಸಂಘಟಕರಾಗ್ತಾರೆ ಅನ್ನೋದು ಐತಿಹಾಸಿಕ ಒಪ್ಪಿತ ಸತ್ಯ. ಸಾವರ್ಕರ್ ಮತ್ತು ಗೋಲ್ವಲ್ಕರ್ ಹಲವಾರು ವೇದಿಕೆಗಳನ್ನ ಹಂಚಿಕೊಂಡಿದ್ರು. ಅಷ್ಟೇ ಅಲ್ಲ, ಸ್ವಾತಂತ್ರ್ಯದ ನಂತರ ದೆಹಲಿ ಹಿಂಸಾಚಾರದ ಸಂದರ್ಭದಲ್ಲಿ ದೆಹಲಿ ಹಿಂಸಾಚಾರದಲ್ಲಿ ಆರ್ ಎಸ್ ಎಸ್ ಕೈವಾಡ ಇದೆ ಅನ್ನೋ ವರದಿಗಳ ಜೊತೆಗೆ ಗಾಂಧಿಯವರು ಆರ್ ಎಸ್ ಎಸ್ ಮುಖ್ಯಸ್ಥ ಗೋಲ್ವಲ್ಕರ್ ಅವರನ್ನ ಎದುರಿಸಿದ್ರು. ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಆಗಿನ Congress ಸರ್ಕಾರದಲ್ಲಿ ಶ್ಯಾಮ್ ಪ್ರಸಾದ್ ಮುಖರ್ಜಿ ಕೈಗಾರಿಕಾ ಸಚಿವರಾಗಿದ್ರು. ಸರ್ದಾರ್ ವಲ್ಲಭಾಯಿ ಪಟೇಲ್ ಗೃಹ ಸಚಿವರಾಗಿದ್ರು. ಮುಖರ್ಜಿ ಹಿಂದೂ ಮಹಾಸಭಾದ ನಾಯಕ ಮತ್ತು ಸದಸ್ಯರಾಗಿದ್ರು. ನಂತರ ಜನಸಂಘ ಅಂದ್ರೆ ಈಗಿನ ಭಾರತೀಯ ಜನತಾ ಪಕ್ಷ ಅಂತ ಕರೆಯಲಾಗತ್ತೆ. ಈ ಜನಸಂಘದ ಸ್ಥಾಪಿಸಿದ ವ್ಯಕ್ತಿ ಮುಖರ್ಜಿ. ಜುಲೈ ಹದಿನೆಂಟು ಸಾವಿರದ ಒಂಬೈನೂರ ನಲವತ್ತೆಂಟಕ್ಕೆ ಮುಖರ್ಜಿಯವರ ಪತ್ರಕ್ಕೆ ನೀಡಿದ ಉತ್ತರದಲ್ಲಿ ಪಟೇಲ್ ಅವರು ಹೀಗೆ ಬರೆದಿದ್ರು: ಗಾಂಧೀಜಿಯವರ ಹತ್ಯೆಗೆ ಸಂಬಂಧಿಸಿದಂತೆ ಆರ್ ಎಸ್ ಎಸ್ ಮತ್ತು ಹಿಂದೂ ಮಹಾಸಭಾದ ಮೇಲಿನ ಆರೋಪ ಪ್ರಕರಣ ವಿಚಾರಣೆಯಲ್ಲಿದೆ ಮತ್ತು ನಾನು ಎರಡೂ ಸಂಸ್ಥೆಗಳ ಭಾಗವಹಿಸುವಿಕೆ ಬಗ್ಗೆ ಏನೂ ಹೇಳೋಕೆ ಇಷ್ಟಪಡೋದಿಲ್ಲ. ಆದ್ರೆ ಈ ಎರಡೂ ಸಂಸ್ಥೆಗಳ ವಿಶೇಷವಾಗಿ ಆರ್ ಎಸ್ ಎಸ್ ಚಟುವಟಿಕೆಗಳ ಪರಿಣಾಮವಾಗಿ ದೇಶದಲ್ಲಿ ಇಂಥ ಭೀಕರ ದುರಂತ ಸಾಧ್ಯವಾಗುವಂತಹ ವಾತಾವರಣವನ್ನ ಸೃಷ್ಟಿಸಲಾಗಿದೆ ಅಂತ ನಮ್ಮ ವರದಿಗಳು ದೃಢಪಡಿಸುತ್ತೆ. ಹಿಂದೂ ಮಹಾಸಭಾದ ತೀವ್ರವಾದಿ ವಿಭಾಗ ಈ ಪಿತೂರಿಯಲ್ಲಿ ಭಾಗಿಯಾಗಿದೆ ಅನ್ನೋದ್ರಲ್ಲಿ ನನಗೆ ಯಾವುದೇ ಸಂದೇಹ ಇಲ್ಲ. ಆರ್ ಎಸ್ ಎಸ್ನ ಚಟುವಟಿಕೆಗಳು ಸರ್ಕಾರ ಮತ್ತು ರಾಜ್ಯದ ಅಸ್ತಿತ್ವಕ್ಕೆ ಸ್ಪಷ್ಟ ಬೆದರಿಕೆಯನ್ನ ಒಡ್ಡಿದ್ವು. ನಿಷೇಧದ ಹೊರತಾಗಿಯೂ ಆ ಚಟುವಟಿಕೆಗಳು ಇನ್ನೂ ಕಡಿಮೆ ಆಗಿಲ್ಲ ಅಂತ ನಮ್ಮ ವರದಿಗಳು ತೋರಿಸುತ್ತೆ. ವಾಸ್ತವವಾಗಿ ಇವರು ತಮ್ಮ ವಿಧ್ವಂಸಕ ಚಟುವಟಿಕೆಗಳಲ್ಲಿ ತೊಡಗಿಕೊಂಡಿದ್ರು ಅಂತ ಹೇಳ್ತಾರೆ. ನಾಥೂರಾಮ್ ಗೋಡ್ಸೆ ಆರ್ ಎಸ್ ಎಸ್ ನ ಭಾಗ ಆಗಿದ್ರು. ಹಿಂದೂ ಮಹಾಸಭಾ ಮತ್ತು ಆರ್ ಎಸ್ ಎಸ್ ನೀತಿಗಳು ಮತ್ತು ಸಿದ್ಧಾಂತಗಳಲ್ಲಿ ಪರಸ್ಪರ ಸಂಬಂಧ ಹೊಂದಿದ್ವು ಮತ್ತು ಅವು ಮಹಾತ್ಮ ಗಾಂಧಿಯವರ ಹತ್ಯೆಯಲ್ಲಿ ಭಾಗಿಯಾಗಿದ್ವು ಅನ್ನೋ ಸತ್ಯವನ್ನ ಈಗ BJP ಆರ್ ಎಸ್ ಎಸ್ ಮರೆಮಾಚೋ ಎಲ್ಲಾ ವ್ಯರ್ಥ ಪ್ರಯತ್ನಗಳನ್ನ ಮಾಡ್ತಾ ಬಂದಿದೆ. ಶ್ಯಾಮ್ ಪ್ರಸಾದ್ ಮುಖರ್ಜಿ ಜನಸಂಘ ಅಂದ್ರೆ ಈಗಿನ BJP ಯನ್ನ ಸ್ಥಾಪಿಸ್ತಾರೆ. BJP ತನ್ನ ರಾಜಕೀಯ ಘಟಕ ಅಂತ ಆರ್ ಎಸ್ ಎಸ್ ಸ್ಪಷ್ಟವಾಗಿ ಒಪ್ಕೊಂಡಿದೆ. ಆರ್ ಎಸ್ ಎಸ್ ಹಲವಾರು ವರ್ಷಗಳಿಂದ ತನ್ನ ರಾಜಕೀಯ ಘಟಕದ ಮೇಲೆ ಅಂದ್ರೆ BJP ಮೇಲೆ ಸಂಪೂರ್ಣ ಹಿಡಿತವನ್ನ ಹೊಂದಿದೆ. ಆರ್ ಎಸ್ ಎಸ್ ತನ್ನ ಹಿಂದುತ್ವ ಸಿದ್ಧಾಂತವನ್ನ ಪ್ರಚಾರ ಮಾಡೋಕೆ ವಿಶ್ವ ಹಿಂದೂ ಪರಿಷತ್ ಮತ್ತು ಭಜರಂಗ್ ದಳದಂತಹ ವಿವಿಧ ಸಂಘಟನೆಗಳನ್ನ ಹುಟ್ಟಾಕಿದೆ. ಹಿಂದುತ್ವ ಅನ್ನೋ ಪದವನ್ನ ಸಾವರ್ಕರ್ ಸೃಷ್ಟಿ ಮಾಡ್ತಾರೆ. ಅವರು ಹಿಂದುತ್ವವು ಹಿಂದೂ ಧರ್ಮವಲ್ಲ ಅಂತ ಬಹಿರಂಗವಾಗಿ ಘೋಷಿಸಿದ್ರು. ಇದರ ಅರ್ಥ ಹಿಂದೂಗಳಿಗೆ ಹಿಂದೂಸ್ತಾನ್ ಮತ್ತು ಮುಸ್ಲಿಮರಿಗೆ ಪಾಕಿಸ್ತಾನ್ ಅನ್ನೋದು.
ಇದು ಅವರ ಎರಡು ಪ್ರತ್ಯೇಕ ರಾಷ್ಟ್ರಗಳ ಸಿದ್ಧಾಂತವಾಗಿದ್ದು, ಇದನ್ನ ಆರ್ ಎಸ್ ಎಸ್ ಮುಖ್ಯಸ್ಥ ಗೋಲ್ವಲ್ಕರ್ ಮತ್ತಷ್ಟು ಎತ್ತಿ ಹಿಡಿತಾರೆ. ಆಗಸ್ಟ್ ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಮಹಾತ್ಮ ಗಾಂಧಿಯವರು ಬ್ರಿಟಿಷರ ವಿರುದ್ಧ ಶುರು ಮಾಡಿದಂತಹ ಭಾರತ ಬಿಟ್ಟು ತೊಲಗಿ ಚಳುವಳಿಯನ್ನ ಆರ್ ಎಸ್ ಎಸ್ ಮತ್ತು ಹಿಂದೂ ಮಹಾಸಭಾ ವಿರೋಧಿಸಿದ್ವು. ನಮ್ಮ ತಾತ, ಮುತ್ತಾತ, ಅಜ್ಜಿ, ಮುತ್ತಜ್ಜಿಯರು ಇಪ್ಪತ್ತನೇ ಶತಮಾನದ ಆರಂಭದ ದಶಕದಲ್ಲಿ ಬದುಕಿದ್ದವರು. ಇವರುಗಳೆಲ್ಲ ಯಾರೆಲ್ಲ ಬ್ರಿಟಿಷರ ಸಾಮ್ರಾಜ್ಯದ ವಿರುದ್ಧ ಸ್ವಾತಂತ್ರ್ಯ ಹೋರಾಟ ಮಾಡ್ತಾ ಇದ್ರು ಅಂತ ಕಣ್ಣಾರೆ ಕಂಡಿದ್ರು. ತಾವೇ ಸ್ವತಃ ಕಣ್ಣಾರೆ ಕಂಡ ಕಾರಣಕ್ಕೆ ಸ್ವಾತಂತ್ರ್ಯ ಹೋರಾಟಗಾರರ ಪರವಾಗಿ ಬೆಂಬಲಕ್ಕೆ ನಿಂತರು, ಪ್ರೀತಿಯಿಂದ ಗೌರವಿಸಿದ್ರು. ಈ ಸಮಯದಲ್ಲಿ ಸ್ವಾತಂತ್ರ್ಯ ಹೋರಾಟವನ್ನೇ ಮಾಡದ ಆರ್ ಎಸ್ ಎಸ್ ಅನ್ನ ಅವರು ಸಂಪೂರ್ಣವಾಗಿ ತಿರಸ್ಕರಿಸಿದ್ರು. ನಮ್ಮ ತಾತ, ಮುತ್ತಾತ, ಅಜ್ಜಿ, ಮುತ್ತಜ್ಜಿಯರು ಅವರನ್ನ ತಮ್ಮ ಹತ್ತಿರಕ್ಕೂ ಬಿಟ್ಕೊಂಡಿರ್ಲಿಲ್ಲ. ಆಶ್ಚರ್ಯದ ಸಂಗತಿ ಏನು ಅಂತಂದ್ರೆ, ನಮ್ಮ ಹೆಚ್ಚಿನ ಹಿರಿಯರಿಗೆ ಅಕ್ಷರ ಜ್ಞಾನವೇ ಇರ್ಲಿಲ್ಲ. ಆದ್ರೆ ದೇಶಕ್ಕಾಗಿ ಪ್ರಾಣ ತ್ಯಾಗ ಮಾಡಿದವರು ಯಾರು ಅಂತ ಗುರುತಿಸುವಷ್ಟು ಅರಿವು ಅವರೆಲ್ಲರಲ್ಲೂ ಇತ್ತು. ಆದ್ರೆ ದುರಂತ ಅಂತಂದ್ರೆ ಇಂಥವರ ಮೊಮ್ಮಕ್ಕಳು, ಮರಿ ಮೊಮ್ಮಕ್ಕಳಾದಂಥ ನಾವುಗಳು ಇಷ್ಟೆಲ್ಲ ವಿದ್ಯೆ ಕಲಿತು ನಮ್ಮ ಸ್ವಾತಂತ್ರ್ಯ ಹೋರಾಟದ ಗುರಿ, ಉದ್ದೇಶಗಳು ಏನಿದ್ವು ಅನ್ನೋದನ್ನ ಮರ್ತಿದ್ದೇವೆ. ಆರ್ ಎಸ್ ಎಸ್ಗೆ ನೂರು ವರ್ಷ ಆಯ್ತು ಅಂತ ಹೇಳ್ತಿದ್ದೇವೆ, ಸಂಭ್ರಮ ಮಾಡ್ತಾ ಇದ್ದೇವೆ. ಇದು ನಮ್ಮ ಹಿರಿಯರಿಗೆ ನಾವು ಮಾಡುವಂಥ ಅವಮಾನ. ಅವರುಗಳು ನಮ್ಮನ್ನ ನೋಡ್ತಾ ಇದ್ರೆ ನಿಜವಾಗ್ಲೂ ದುಃಖಿತರಾಗ್ತಾರೆ. ಅಲ್ಲೇ ಗಾಂಧಿ, ಅಂಬೇಡ್ಕರ್, ನೆಹರು ಇದ್ರೆ ಅವರ ಬಳಿ ನಮ್ಮ ಮೊಮ್ಮಕ್ಕಳು, ಮರಿಮೊಮ್ಮಕ್ಕಳನ್ನ ಕ್ಷಮಿಸಿ ಅಂತ ಮನವಿ ಮಾಡ್ತಾ ಇರ್ಬೋದೇನೋ. ಸ್ನೇಹಿತರೆ, ನಮ್ಮ ಹಿರಿಯರ ವಿವೇಕವನ್ನ ನಾವೆಲ್ಲರೂ ಬೆಳೆಸ್ಕೊಳ್ಬೇಕಾಗಿದೆ. ಆರ್ ಎಸ್ ಎಸ್ ಕಟ್ಟೋಕೆ ನೋಡಿದಂಥ ಸಮಾಜ ಎಂಥದ್ದು? ಭಗತ್ ಸಿಂಗ್, ಗಾಂಧಿ, ಅಂಬೇಡ್ಕರ್ ಇವರು ಕಟ್ಟೋಕೆ, ಅಂದ್ರೆ ಮಹಾನ್ ನಾಯಕರು ಕಟ್ಟೋಕೆ ಬಯಸಿದಂಥ ನಾಡು ಎಂಥದ್ದು? ಇದನ್ನ ನಾವು ಸೂಕ್ಷ್ಮವಾಗಿ ಗಮನಿಸಿ ಮಹಾನ್ ನಾಯಕರು ಕಟ್ಟೋಕೆ ಬಯಸಿದ ನಾಡನ್ನ ಕಟ್ಟೋಕೆ ನಾವೆಲ್ಲರೂ ಶ್ರಮಿಸೋಣ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.